ಭಾರತದ ನಂಬರ್ ಒನ್ ಶ್ರೀಮಂತ ಅಂದ್ರೆ ಅದು ಮುಖೇಶ್ ಅಂಬಾನಿ. ಮೂರು ತಿಂಗಳ ಹಿಂದೆಯಷ್ಟೇ ಮುಖೇಶ್ ಅಂಬಾನಿ ತನ್ನ ಹಿರಿಯ ಮಗ ಅನಂತ್ ಅಂಬಾನಿಗೆ ಇಡೀ ವಿಶ್ವವೇ ನಿಬ್ಬೆರಗಾಗಿ ನೋಡುವಂತೆ ಸಾವಿರಾರು ಕೋಟಿ ಖರ್ಚು ಮಾಡಿ ಮದುವೆಯನ್ನ ಮಾಡಿದ್ರು. ಈಗ ಅಂಬಾನಿ ಹೊಸ ವಿಮಾನವೊಂದನ್ನ ಖರೀದಿಸಿದ್ದಾರೆ. ಈ ವಿಮಾನದ ಬೆಲೆ ಕೇಳಿದ್ರೆ ಇಡೀ ವಿಶ್ವದ ಬೇರೆಲ್ಲ ಏರ್ಲೈನ್ಸ್ ಕಂಪನಿಗಳೇ ಬೆಚ್ಚಿ ಬೀಳ್ತಾರೆ. ಬೇರೆಲ್ಲೂ ಇಲ್ಲದಂತಹ ವಿಮಾನ ಈಗ ಮುಖೇಶ್ ಅಂಬಾನಿಯದಾಗಿದೆ. ಅಂಬಾನಿಯ ರಾಕೆಟ್ ಸ್ಪೀಡ್ನ ಫ್ಲೈಟ್ ಬಗ್ಗೆ ಹೇಳ್ತೀವಿ ಇಂದಿನ ವಿಡಿಯೋದಲ್ಲಿ. ರಿಲಯನ್ಸ್ ಮುಖ್ಯಸ್ಥ ಅಂಬಾನಿ ಬಳಿ ದುಡ್ಡಿಗೇನು ಕಮ್ಮಿ ಇಲ್ಲ. ಅಂಬಾನಿ ಮನಸ್ಸು ಮಾಡಿದ್ರೆ ಒಂದಲ್ಲ, ಹತ್ತಲ್ಲ, ನೂರು ವಿಮಾನಗಳನ್ನೇ ಖರೀದಿಸಬಹುದು. ಆದರೆ ಅಂಬಾನಿ ಖರೀದಿಸಿರೋ ಈ ವಿಮಾನ ಈಗ ಟಾಕ್ ಆಫ್ the town ಆಗಿದೆ. ದುಬೈ, ಅಮೆರಿಕದ ದೊಡ್ಡ ದೊಡ್ಡ ಉದ್ಯಮಿಗಳು ಕೂಡ ಅಸೂಯೆ ಪಡುವಂತೆ ಈ ವಿಮಾನ ಇದೆ. ಮುಖೇಶ್ ಅಂಬಾನಿ ಈಗ ಬೋಯಿಂಗ್ ಕಂಪನಿಯ ವಿಮಾನವನ್ನ ಖರೀದಿಸಿದ್ದಾರೆ. Boeing seven thirty seven Max ನೈನ್ನ ಬೆಲೆ ಬರೋಬ್ಬರಿ ಒಂದು ಸಾವಿರ ಕೋಟಿ. ಇಡೀ ವಿಶ್ವದಲ್ಲೇ ಇಂಥದ್ದೊಂದು ವಿಮಾನವನ್ನ ಯಾರೂ ಈವರೆಗೂ ಖರೀದಿಸಿಯೇ ಇಲ್ಲ. ಇದು ಇಡೀ ಪ್ರಪಂಚದಲ್ಲಿರೋ ಒಂದೇ ಒಂದು ಮ್ಯಾಕ್ಸ್ ನೈನ್ ವಿಮಾನ. ಮುಖೇಶ್ ಅಂಬಾನಿ ವಿಮಾನದ ಬೆಲೆ ಬರೋಬ್ಬರಿ ಒಂದು ಸಾವಿರ ಕೋಟಿ. ಇದನ್ನ ಆಕಾಶದಲ್ಲಿ ಹಾರಾಡೋ ಸೆವೆನ್ ಸ್ಟಾರ್ ಹೋಟೆಲ್ ಅಂತಾನೆ ಹೇಳಬಹುದು. ಮ್ಯಾಕ್ಸ್ ನೈನ್ ವಿಮಾನದ ಅತ್ಯಂತ ಐಷಾರಾಮಿ ಇಂಟೀರಿಯರ್ ಹೊಂದಿದೆ. ಸ್ವಿಟ್ಜರ್ಲೆಂಡ್ನ ಯೂರೋ ಏರ್ಪೋರ್ಟ್ ಬ್ಯಾಸೆಲ್ ಫ್ರಿಬರ್ಗ್ನಲ್ಲಿ ಇದರ ಇಂಟೀರಿಯರ್ ರೆಡಿ ಮಾಡಲಾಗಿದೆ. ಈ ವಿಮಾನದ ಬೆಲೆಗಿಂತಲೂ ಇದರ ಇಂಟೀರಿಯರ್ ಡಿಸೈನ್ಗೆ ನೂರಾರು ಕೋಟಿ ಖರ್ಚಾಗಿದೆ. ಅಂಬಾನಿ ಬಳಿ ಇದೊಂದೇ ವಿಮಾನವೇನೂ ಇಲ್ಲ. ಇನ್ನು ಹತ್ತು ಖಾಸಗಿ ಜೆಟ್ಗಳು ಮುಖೇಶ್ ಅಂಬಾನಿ ಬಳಿ ಇವೆ. Bombardier Global six thousand, two Dassault Falcon nine hundred, Embraer ಇಆರ್ಜಿಯ ನೂರ ಮೂವತ್ತೈದು ವಿಮಾನಗಳಿವೆ. ಇದರ ಜೊತೆಗೆ ಎರಡು ಹೆಲಿಕಾಪ್ಟರ್ಗಳು ಕೂಡ ಇದೆ. ಹೊಸ Boeing seven thirty seven Max nine ವಿಮಾನದಲ್ಲಿ ಎರಡು ಸಿಎಫ್ಎಂಐ ಲೀಪ್ ಒಂದು ಬಿ ಇಂಜಿನ್ಗಳಿವೆ. ಎಂಎಸ್ಎನ್ ಎಂಟು ನಾಲ್ಕು ಸೊನ್ನೆ ಒಂದು ಸಂಖ್ಯೆಯ ಐಷಾರಾಮಿ ಜೆಟ್ ಒಂದು ಬಾರಿಗೆ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕಿಲೋಮೀಟರ್ ದೂರ ಕ್ರಮಿಸಬಲ್ಲದು. ಒಂಬತ್ತು ಲಕ್ಷ ಕೋಟಿಗೂ ಅಧಿಕ ಆಸ್ತಿಯ ಒಡೆಯನಾಗಿರೋ ಮುಖೇಶ್ ಅಂಬಾನಿ ಬಳಿ ನೂರಾರು ಐಷಾರಾಮಿ ಕಾರುಗಳು ಕೂಡ ಇದೆ. ಈಗ ಖರೀದಿಸಿರೋ ಒಂದು ಸಾವಿರ ಕೋಟಿ ವಿಮಾನದ ಬೆಲೆಗೆ ಬರೋಬ್ಬರಿ ಇನ್ನೂರು ರೋಲ್ಸ್ ರಾಯ್ಸ್ ಕಾರುಗಳನ್ನು ಖರೀದಿಸಬಹುದಿತ್ತು. ಅಂಬಾನಿಯಷ್ಟೇ ಅಲ್ಲ, ಭಾರತದ ಹಲವು ಕೈಗಾರಿಕೋದ್ಯಮಿಗಳು, ಸ್ಟಾರ್ ನಟರ ಬಳಿಯೂ ಪ್ರೈವೇಟ್ ಜೆಟ್ ಇದೆ. ಲಕ್ಷ್ಮೀ ಮಿತ್ತಲ್, ಕಲಾನಿಧಿ ಮಾರನ್, ನವೀನ್ ಜಿಂದಾಲ್, ಗೌತಮ್ ಅದಾನಿ ಬಳಿಯೂ ಖಾಸಗಿ ವಿಮಾನವಿದೆ. ಇದಲ್ಲದೆ ಬಾಲಿವುಡ್ ಸೆಲೆಬ್ರಿಟಿಗಳಾದ ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್ ಮತ್ತು ಸಲ್ಮಾನ್ ಖಾನ್ ಅವರ ಬಳಿಯೂ ಖಾಸಗಿ ಜೆಟ್ ವಿಮಾನಗಳಿವೆ. ಅಂಬಾನಿ ಅವರ ಒಂದು ಸಾವಿರ ಕೋಟಿ ಬೆಲೆಯ ಐಷಾರಾಮಿ ವಿಮಾನದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ. ನೋಡ್ತಾ ಇರಿ ಲಯನ್ ಟಿವಿ.